Welcome to Nayana Home YouTube channel. ಇವತ್ತು ಶಾವಿಗೆ ರೆಸಿಪಿಯನ್ನು ಮಾಡುವ ವಿಧಾನವನ್ನು ನೋಡಿಕೊಳ್ಳುವ.
ಚಾನಲನ್ನು ಹೊಸತಾಗಿ ನೋಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 2 ಲೋಟದಷ್ಟು ರೋಸ್ಟೆಡ್ ಸ್ಯಾವಿಗೆ ತಗೊಂಡಿದ್ದೇನೆ. ಇದನ್ನೀಗ ಬೇಯಿಸಿಕೊಳ್ಳುವ. ಅದಕ್ಕೊಂದು 3 ಕಪ್ಪಿನಷ್ಟು ನೀರು ತಗೊಂಡಿದ್ದೇನೆ. ಇದು ಕುದಿ ಬಂದ ಮೇಲೆ ಸ್ಯಾವಿಗೆ ಹಾಕ್ಕೊಳ್ಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಈಗ ಕುದಿ ಬರ್ತಾ ಉಂಟು, ಇದನ್ನು ಹಾಕ್ಕೊಳ್ಳುವ ಸ್ಯಾಮಿಗೆಯನ್ನು. ಇದನ್ನೀಗ ಕುದಿಲಿಕ್ಕೆ ಬಿಡುವ. ಬೀನ್ಸ್, ಕ್ಯಾರೆಟ್, ನೀರುಳ್ಳಿ ಇದನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಲಿಂಬೆ ಹುಳಿ, 4 ಮೆಣಸು, ಹಸಿಮೆಣಸು ಮತ್ತು ಶುಂಠಿ, ಕಡಲೆ ಬೀಜ ಸ್ವಲ್ಪ, ಗೇರು ಬೀಜ ಸ್ವಲ್ಪ, ಮತ್ತು ಈ ಬಟಾಣಿಯನ್ನು 4 ಗಂಟೆ ಹೊತ್ತು ನೆನೆಸಿ ಇಟ್ಕೊಂಡಿದ್ದೇನೆ. ಇದು ಬೆಂದಿದೆ, ಇದನ್ನೀಗ ಸೋಸ್ಕೊಳ್ಳುವ. ಇದೆಲ್ಲಾದರೂ ನಿಮಗೆ ತುಂಬ ಬೆಂದಾಗೆ ಕಂಡರೆ ಬೇಕಾದರೆ ತಣ್ಣೀರು ಹಾಕ್ಕೊಳ್ಳಿ ಸ್ವಲ್ಪ. ಹೀಗೆ ಉದುರು ಉದುರು ಇರಬೇಕು. ಇದಕ್ಕೆ ತೆಂಗಿನೆಣ್ಣೆ ತಗೊಂಡಿದ್ದೇನೆ, ಸ್ವಲ್ಪ ಜಾಸ್ತಿಯೇ ತಗೊಳ್ಬೇಕು. 1 ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಉದ್ದಿನಬೇಳೆ, 1 ಚಮಚದಷ್ಟು ಕಡಲೆಬೇಳೆ, ಒಂದು 2 ತುಂಡಿನಷ್ಟು ಬಾಡಿಗೆ ಮೆಣಸು ತಗೊಂಡಿದ್ದೇನೆ. ಈಗ ಹಸಿಮೆಣಸು ಹಾಕ್ತೇನೆ ಇದಕ್ಕೆ, ಮತ್ತು ಶುಂಠಿ, ಕಡಲೆ ಬೀಜ ಮತ್ತು ಗೇರು ಬೀಜ. ಇದನ್ನೀಗ ಒಳ್ಳೆ ಫ್ರೈ ಮಾಡಿಕೊಳ್ಬೇಕು. ಇನ್ನು ನೀರುಳ್ಳಿ ಹಾಕ್ಕೊಳ್ಳುವ. ಇದು ಗೋಲ್ಡನ್ ಕಲರ್ ಬರುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ಬೀನ್ಸ್ ಮತ್ತು ಕ್ಯಾರೆಟ್ ಹಾಕ್ಕೊಂಡು ಫ್ರೈ ಮಾಡುವ. ಬಟಾಣಿ ಹಾಕ್ಕೊಳ್ಳುವ, ಬಟಾಣಿ ಹಾಕ್ಕೊಂಡು ಫ್ರೈ ಮಾಡುವ. ಸ್ವಲ್ಪ ನೀರು ಹಾಕ್ಕೊಳ್ಳುವ, ತರಕಾರಿ ಎಲ್ಲ ಬೇಯಲಿಕ್ಕೆ.
ಸ್ವಲ್ಪ ಅರಸಿನ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲೆ ಹಾಕ್ತೇನೆ. ಸ್ವಲ್ಪ ಉಪ್ಪು, 1 ಚಮಚದಷ್ಟು ಸಕ್ಕರೆ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡಿಕೊಳ್ಳುವ. ತರಕಾರಿ ಎಲ್ಲ ಬೆಂದಿದೆ. ಇದಕ್ಕೆ ಈಗ ಶಾಮಿಗೆ ಹಾಕ್ಕೊಳ್ಳುವ. ಇದನ್ನೀಗ ಮಿಕ್ಸ್ ಮಾಡಿಕೊಳ್ಳುವ. ನಿಂಬೆ ಹುಳಿ ರಸ ಹಾಕ್ಕೊಳ್ಳುವ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳುವ. ಇದನ್ನೀಗ ಎಲ್ಲ ಮಿಕ್ಸ್ ಮಾಡಿಕೊಳ್ಳುವ. ಶಾವಿಗೆ ರೆಸಿಪಿ ರೆಡಿಯಾಗಿದೆ.